Bengaluru Law ಕಾಲೇಜಿನಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ರಾಘವೇಂದ್ರ ಶೆಟ್ಟಿಗರ್ ಅವರು ಆಗಮಿಸಿದರು. ಶ್ರೀಯುತರನ್ನು ಕಾಲೇಜಿನ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಂ ಅವರು ಬರಮಾಡಿಕೊಂಡರು. ಈ ಸಂದರ್ಭದಲ್ಲಿ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಶ್ರೀಯುತ ಪ್ರಸನ್ನ ವಿ ರಾಜು ಅವರು ಕೂಡ ಉಪಸ್ಥಿತರಿದ್ದರು. ಮುಖ್ಯ ಅತಿಥಿಗಳು ಕಾಲೇಜಿನ ಆಡಳಿತ ಮಂಡಳಿಯ ಬಗ್ಗೆ ಶ್ಲಾಘಿಸಿದರು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ರಾಘವೇಂದ್ರ ಶೆಟ್ಟಿಗರ್ ಅವರನ್ನು ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಕಾನೂನು ವಿದ್ಯಾರ್ಥಿಗಳು ಎದ್ದು ನಿಂತು ಚಪ್ಪಾಳೆ ತಟ್ಟುವ ಮೂಲಕ ಗೌರವ ಸೂಚಿಸಿದರು. ಮುಖ್ಯ ಅತಿಥಿಗಳಾದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರಾಘವೇಂದ್ರ ಶೆಟ್ಟಿಗರ್ ಅವರು ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಂ ಅವರು, ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಪ್ರಸನ್ನ ವಿ ರಾಜು ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾಲೇಜಿನ ಪ್ರಾಂಶುಪಾಲರಾದ ದೇವಿಕಾ ಎಸ್ ಅಜಿಲ ಮೇಡಂ ಅವರು ಮಾತನಾಡಿ, ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯ ಮಹತ್ವದ ಕುರಿತು ಮಾತನಾಡಿದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ರಾಘವೇಂದ್ರ ಶೆಟ್ಟಿಗರ್ ಅವರ ಕಿರು ಪರಿಚಯವನ್ನು ಮಾಡಿಕೊಟ್ರು.
Dear esteemed guests, dignitaries, faculty members, students, and staff. I, Devika S. Ajila, Principal of Bangalore Law College, extremely privileged to have the opportunity to welcome you all to this significant occasion in commemoration of National Legal Service Day. We are honored to have Honorable Justice Sri Raghavendra Shettigar, Senior Civil Judge, with us today to share his insights and experiences with our students and faculty members.
ಮುಖ್ಯ ಅತಿಥಿಗಳಾದ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ರಾಘವೇಂದ್ರ ಶೆಟ್ಟಿಗರ್ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಕಾನೂನಿನ ಮಹತ್ವದ ಕುರಿತು ಸ್ಫೂರ್ತಿದಾಯಕ ಮಾತುಗಳನ್ನು ಆಡಿದರು. ಜೊತೆಗೆ ಕಾಲೇಜಿನ ಮ್ಯಾನೇಜಿಂಗ್ ಟ್ರಸ್ಟಿಗಳಾದ ಪ್ರಸನ್ನ ವಿ ರಾಜು ಅವರು ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯ ಮಹತ್ವದ ಕುರಿತು ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಿದರು.
ಸೋಷಿಯಲ್ ಪ್ರಿನ್ಸಿಪಲ್ಸ್, ಸೋಷಿಯಲ್ ಜಸ್ಟಿಸ್ ಅಂತ ನಾವು ಯೋಚನೆ ಮಾಡಿದಾಗ, ನಾವು ಪಾಠ ಮಾಡ್ಬೇಕಾದ್ರೆ ಹೇಳ್ತೀನಿ, we should have something which is pertaining to human values ಅಂತ. ನೀವು ಜಡ್ಜ್ ಆಗಿ, ಅಡ್ವೊಕೇಟ್ ಆಗಿ ಯಾರ ಇದ್ರು ಒಂದು ಹ್ಯೂಮನ್ ಟಚ್ ಇರಲಿ ಅಂತ, because we are in the society and our knowledge should be at least ಒಂದು ten percent should be given as a gift back to the nature, to our parents who has given us, to the society which has given us the opportunity to live in this uh, beautiful world. ನಿಮ್ಮ ಕೆರಿಯರಲ್ಲಿ ಒಂದು ಹತ್ತು ಕೇಸಲ್ಲಿ ಒಂದು ಎರಡು ಕೇಸ್ ಆದರೂ do it as a service. So that two percent of the people will bless you. They will give the real blessings when you do it without any expectation. ಆಮೇಲೆ ಆ ಕೇಸ್ಗಳಲ್ಲಿ if you really give them justice, they will worship as God all their life. Maybe they even their grandchildren will also tell like, ಈ ಪುಣ್ಯಾತ್ಮನಿಂದ ನಮಗೆ ಈ ಜಾ ಜಮೀನ್ ಸಿಕ್ತು, ಈ ಕೇಸ್ ವಿನ್ ಆದ್ವಿ ಅಂತ. That gives a self satisfaction. Mainly that is the main intention here. ನೀವು ಲಾ ಓದಿದ್ದಕ್ಕೆ ಅಟ್ಲೀಸ್ಟ್ ಒಂದು ಕೊಡುಗೆ ವಾಪಸ್ you give to the fraternity of law, that by the service, ಅಯ್ಯೋ ಯಾರೋ ಪುಣ್ಯಾತ್ಮರು ಇದಾರಪ್ಪ ಜುಡಿಷಿಯರಿಲಿ ಅಂತ. ಜಡ್ಜ್ಮೆಂಟ್ ಕೊಡೋದು, seeing both the parties, getting the right this one and giving the judgment is also one very profound job being a judge, where the return is also good.
Simple definition of law is it's a codified common sense. Legal Services Authority is one of the important subjects nowadays. ಅಂತ ಹೇಳಿದ್ರೆ ನಾವು the Legal Services Authority is even monitoring the law colleges also. See, Article thirty nine A ಬರುವ ತನಕ ನಮ್ಮ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಲೀಗಲ್ ಏಡ್ಗೆ ಸಂಬಂಧಪಟ್ಟಂತೆ ಬಹಳ ಸ್ಟ್ರಾಂಗ್ ಆದಂಥದ್ದು ಯಾವ ಒಂದು ಕಾನೂನು ಇರಲಿಲ್ಲ. Why Article thirty nine A was introduced? The intention of the legislature is to provide free legal aid to the marginalized sections of the society. The person who is economically disabled, he should not be deprived from getting justice from the court of law. ಯಾರಾದ್ರೂ ಒಬ್ಬ ವ್ಯಕ್ತಿ ತನ್ನ ಆರ್ಥಿಕ ದೌರ್ಬಲ್ಯ ಅಥವಾ ಇನ್ಯಾವುದೇ ದೌರ್ಬಲ್ಯದಿಂದಾಗಿ ಕಾನೂನನ್ನ ಅಥವಾ ನ್ಯಾಯವನ್ನ ಪಡೆಯಲು ವಂಚಿತನಾಗಬಾರದು ಎನ್ನುವ ಉದ್ದೇಶದಿಂದ Article thirty nine was introduced to Indian Constitution in the year nineteen seventy six under forty second amendment. ಜುಡಿಷಿಯರಿಯನ್ನ ಎತ್ತಬೇಕಾದಂಥವ್ರು, ಮೇಲೆತ್ತಬೇಕಾದಂಥವ್ರು ಅಡ್ವೊಕೇಟ್ಸ್ ಅಂಡ್ ಜಡ್ಜಸ್. ನಾನು at the age of twenty seven judge ಆಗಿದ್ದೇನೆ. ನೀವೆಲ್ಲ ಪ್ರಯತ್ನ ಪಟ್ಟರೆ ಆಗುವುದು. Advocacy is one of the best ಏನು ಪ್ರೊಫೆಷನ್ ಅಂತ ನಾನು ಹೇಳಬಲ್ಲೆ. ನಾನು ಅಡ್ವೊಕೇಟ್ಸ್ ಆಗಿ, ಜಡ್ಜ್ ಆಗಿ, ಲಾಯರ್ಸ್ ಆಗಿ, ಲೆಕ್ಚರರ್ಸ್ ಆಗಿ, ಪ್ರಾಸಿಕ್ಯೂಟರ್ಸ್ ಆಗಿ, ಏನೇ ಆಗಿ, ಬಟ್ ಒಳ್ಳೆ ಹ್ಯೂಮನ್ ಬೀಯಿಂಗ್ ಆಗಿ ಅಂತ ನಾನು ಹೇಳಬಲ್ಲೆ.
ಅತಿಥಿಗಳ ಭಾಷಣ ಮುಗಿದ ನಂತರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶ್ರೀ ರಾಘವೇಂದ್ರ ಶೆಟ್ಟಿಗರ್ ಅವರಿಗೆ ಬೆಂಗಳೂರು ಲಾ ಕಾಲೇಜಿನ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಮುಖ್ಯ ಅತಿಥಿಗಳಿಗೆ ಬೀಳ್ಕೊಡಲಾಯಿತು.
ಒಟ್ಟಾರೆ ಬೆಂಗಳೂರು ಲಾ ಕಾಲೇಜಿನಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಟಿವಿ ಟ್ವೆಲ್ವ್ Kannada, ಇದು ಕನ್ನಡಿಗರ ಧ್ವನಿ.